ಹರಿತಾ ಅಕ್ಷಯ್ನ ಮದುವೆ ಮಾಡ್ಕೊಂಡು ಸಿಟಿಯಲ್ಲಿ ಜೀವನ ಮಾಡಲು ಬಂದ್ಲು. ಆ ಮನೆಯಲ್ಲಿ ಮನೆ ಕೆಲಸ ಮಾಡುವ ಯಂಗಾಗಿರುವ ಹರಿತನ ನೋಡಿ ಶಾಕ್ ಆದ್ಲು. ಸಂದೇಹ ಪಿಶಾಶಿಯಾದ ಹರಿತಾ ಊಹೆನೆ ಮಾಡ್ಕೊಂಡು ಸರಿತಾ ಅಕ್ಷಯ್ ಇಬ್ಬರು ಹರಿತನನ್ನು ಕಟ್ಟಿಹಾಕಿ ಅವರು ಮಾತಾಡ್ತಿರುವ ಹಾಗೆ ಊಹೆ ಮಾಡ್ಕೊಂಡ್ಲು. ಇಲ್ಲ, ನಾನೀಗೆ ಮಾಡ್ಲಿಕ್ಕೆ ಬಿಡೋದಿಲ್ಲ. ಅಕ್ಷಯ್ ನನ್ನ ಗಂಡ, ನನ್ ಗಂಡ ನನಗೇನೆ ಸ್ವಂತ. ಜೋರಾಗಿ ಕಿರ್ಚಿದಾಗ ಅಕ್ಷಯ್ ಹರಿತಾ ಗೊಂದಲಕ್ಕೀಡಾದ್ರು. ಹರಿತಾ, ಏನಾಯ್ತು? ಯಾಕೆ ಹಾಗೆ ಜೋರಾಗಿ ಕಿರ್ಚ್ಕೊಂಡೆ? ಹೇಳಿ ಅಮ್ಮ, ಯಾಕೆ ಹಾಗೆ ಜೋರಾಗಿ ಕಿರ್ಚ್ಕೊಂಡ್ರಿ? ಅಕ್ಷಯಯ್ಯ ನಿಮ್ಮ ಗಂಡನೇ ಯಾರಾದ್ರೂ ಇಲ್ಲ ಅಂತ ಹೇಳಿದ್ರಾ? ಯಾರ್ ಹೇಳಿದ್ರು ಯಾರ್ ಹೇಳಿದ್ರು ಅಂತ ನಂಗ್ ತೋರ್ಸಿ. ಅದು ಏನು ಎಂತ ಅಂತ ನಾನ್ ನೋಡ್ಕೋತೀನಿ. ಈ ಮನೆಯಲ್ಲಿ ನೀನು ಎಷ್ಟು ವರ್ಷದಿಂದ ಕೆಲ್ಸ ಮಾಡ್ತಿದ್ಯೋ ನನಗ್ ಗೊತ್ತಿಲ್ಲ, ಆದ್ರೆ ನಾಳೆಯಿಂದ ನೀನ್ ಇಲ್ಲಿ ಕೆಲ್ಸಕ್ ಬರ್ಬಾರ್ದು, ಹೋಗು. ಸರಿತಾ ಆ ಮಾತನ್ನು ಕೇಳಿ, ಏನಾಯ್ತಮ್ಮ, ನಾನೇನ್ ತಪ್ಪು ಮಾಡ್ದೆ? ಯಾಕೆ ನನ್ನ ಕೆಲ್ಸದಿಂದ ತೆಗಿತಿದ್ದೀರಾ? ಹೌದು ಹರಿತಾ, ಯಾಕೆ ಸರಿತನ ಕೆಲ್ಸಕ್ ಬರ್ಬೇಡ ಅಂತ ಹೇಳ್ತಾ ಇದ್ದೀಯಾ? ನನಗೇನು ಅರ್ಥ ಆಗ್ತಿಲ್ಲ. ಇದ್ರಲ್ಲಿ ಅರ್ಥ ಮಾಡ್ಕೊಳಕ್ಕೇನಿದೆ? ಮನೇಲಿ ಇರೋದು ನಾವಿಬ್ರೆ, ನಮಗೆ ಯಾಕೆ ಕೆಲ್ಸದವಳು? ನಿಮ್ನ ನೋಡ್ಕೊಳಕ್ಕೆ ನಾನಿದ್ದೀನಲ್ವಾ? ಅದಕ್ಕೇನೆ ಅವಳನ್ನ ನಾನು ಬೇರೆ ಮನೆ ನೋಡ್ಕೊ ಅಂತ ಹೇಳ್ತಾ ಇರೋದು. ಅದಲ್ಲ ಹರಿತಾ. ಸರಿತಾ, ನೀ ಸ್ವಲ್ಪೊತ್ತು ಹೊರಗಡೆ ಇರು, ನಿನ್ಗೇನಾದ್ರೂ ಹಣ ಪೆಂಡಿಂಗ್ ಇದೆಯಾ ಅಂತ ನೋಡ್ತೀನಿ. ಸರಿ ಅಮ್ಮ, ಹೊರಗ್ ನಿಲ್ತೀನಿ ಹಾಗೆ ಅಂತ ಹೇಳಿ ಸರಿತಾ ಹೊರಗಡೆ ಹೋದಾಗ ಹರಿತಾ, ಇಷ್ಟು ಯಂಗಾಗಿರುವ ಹುಡುಗಿನ ಯಾರಾದ್ರೂ ಕೆಲ್ಸದಲ್ಲಿ ಇಟ್ಕೋತಾರಾ? ಆ ಮಾತು ಕೇಳಿ ಅಕ್ಷಯ್ ಗೊಂದಲದಿಂದ ಮುಖವನ್ನಿಟ್ಕೊಂಡು, ಅದೇನು ಪ್ರಶ್ನೆ ಹರಿತಾ, ಕೆಲ್ಸದವ್ರು ಅಂದ್ರೆ ವಯಸ್ಸಾದವರೇ ಇರ್ಬೇಕಾ ಏನು? ಸರಿತಾ ಹಾಗೆ ಯಂಗಾಗಿ ಚೆನ್ನಾಗಿ ಇರ್ಬಾರ್ದಾ? ನಾನಿರುವ ಮನೆಯಲ್ಲಿ ಇರ್ಬಾರ್ದು. ನನ್ ಗಂಡನ್ ಮುಂದೆ ನಾನೇ ಚೆನ್ನಾಗಿರ್ಬೇಕು. ನನ್ ಗಂಡನಿಗೆ ಬೇಕಾದ ಅಡುಗೆಯಿಂದ ಹಿಡಿದು ಬಟ್ಟೆ ಐರನ್ ಮಾಡೋದ್ರಿಂದ ಹಿಡಿದು ಎಲ್ಲನೂ ನನ್ ಗಂಡನಿಗೆ ನನ್ ಕೈಯಾರೆ ನಾನೇ ಮಾಡ್ಬೇಕು. ನಿನ್ನ ಗಂಡನ್ ಕೆಲ್ಸನ ನೀನ್ ನೋಡ್ಕೋ, ಒಂದ್ ವಾರ ಆದ್ಮೇಲೆ ಬರುವಂತಹ ನಮ್ ತಂದೆ ತಾಯಿ ಕೆಲ್ಸನ ಅವಳು ನೋಡ್ಕೊಳ್ಳಿ. ಆವಾಗ ಆಶ್ಚರ್ಯದಿಂದ ಹರಿತಾ ಗಂಡನನ್ನು ನೋಡಿ, ಏನು ಅತ್ತೆ ಮಾವ ಒಂದ್ ವಾರ ಬಿಟ್ಮೇಲೆ ಇಲ್ಲಿಗ್ ಬರ್ತಾರಾ? ಯಾಕೆ? ನೀನ್ ಹೇಳೋದು ಚೆನ್ನಾಗಿದೆ ಹರಿತಾ, ಇರೋದು ಒಬ್ನೇ ಮಗ, ನನ್ನ ಬಿಟ್ಬಿಟ್ಟು ಅವ್ರ್ಯಾಕೆ ಊರಲ್ಲಿ ಇರ್ತಾರೆ? ಸೊಸೆ ಮಗ ಚೆನ್ನಾಗಿರ್ಬೇಕು ಅಂತ ಅವ್ರು ಆಸೆ ಪಡೋದಿಲ್ವಾ? ಅವರು ನಮ್ ಜೊತೆನೇ ಇರ್ತಾರೆ, ಬರ್ತಾರೆ. ಸರಿ ಬರ್ಲಿ, ಅವ್ರನ್ನ ಕೂಡ ನಾನೇ ನೋಡ್ಕೋತೀನಿ. ಸರಿತನ ಕೂಡ ಜೊತೆಗೆ ಇಟ್ಕೋ ಹರಿತಾ. ಹಾಗೆ ಅಂತ ಹೇಳಿದಾಗ ಹರಿತಾ ಕೋಪದಿಂದ, ಇಟ್ಕೋ ಅಂದ್ರೆ ಹೆಂಗೇರಿ ಇಟ್ಕೊಳ್ಳೋದು, ಅದೇ ಬೇಡ ಅಂತ ಹೇಳ್ತಿದ್ದೀನಲ್ವಾ? ಏನು ಸರಿತನ್ ಬಗ್ಗೆ ಇಷ್ಟೊಂದು ಆಲೋಚನೆ ಮಾಡ್ತೀರಾ? ಆಲೋಚನೆ ಇಲ್ಲ, ಮಣ್ಣಂಗಟ್ಟಿನೂ ಇಲ್ಲ. ನಾನು ನಿನ್ಗೆ ಸಹಾಯ ಆಗ್ಲಿ ಅಂತ ಆಲೋಚನೆ ಮಾಡಿದ್ರೆ ನೀನೇನು ನನಗೆ ಸಂದೇಹ ಪಡ್ತೀಯಾ? ಹಾಗೆ ಹೇಳಿ ಕೋಪದಿಂದ ಬೆಡ್ರೂಮಿಗೆ ಹೊರಟೋದ. ಈ ಕಡೆ ಮಣ್ಣಿನ ಮನೆಯಲ್ಲಿ ಕಪ್ಪಾಗಿರುವ ಅಕ್ಕಳಾದ ಚಂದ್ರಿಕಾ ತುಂಬಾ ಗೊಂದಲದಿಂದ ಅಂಗಳದಲ್ಲಿ ಕೂತಿದ್ಲು. ಕಮಲ ಮಾವಿನ ಹಣ್ಣನ್ನು ತೆಗೆದುಕೊಂಡು ಬಂದ್ಲು. ಏನೇ ಚಂದ್ರಿಕಾ, ಮಾವಿನ ಹಣ್ಣು ವ್ಯಾಪಾರ ಮಾಡಿ ಬರೋಣ ಬಾರೆ. ಇವತ್ತು ನನ್ ಬರಲ್ಲ ಕಣೆ, ನೀನೋಗು. ಯಾಕೆ ನೀನು ಏನೋ ಕಳ್ಕೊಂಡಂಗೆ ಕೂತ್ಕೊಂಡಿದೀಯಾ? ನಿನ್ ತಂಗಿ ಹರಿತನಿಗೆ ಮದ್ವೆ ಮಾಡಿ ಗಂಡನ್ ಮನೆಗೆ ಕಳ್ಸ್ಕೊಟ್ಟಿದೀಯಾ? ಅವಳು ಸಂತೋಷವಾಗಿ ಜೀವನ ಮಾಡ್ತಿರ್ತಾಳೆ ಕಣೆ, ನೀನ್ ಯಾಕೆ ಇಷ್ಟೊಂದ್ ಚಿಂತೆ ಮಾಡ್ತಿದೀಯಾ?
ನನ್ನ ಆಲೋಚನೆ, ನನ್ನ ಕಷ್ಟ ತಂಗಿಗಿರುವ ಅನುಮಾನದ ಬಗ್ಗೆನೇ. ನಿನ್ ತಂಗಿ ಗಂಡನಿಗೆ ನಿನ್ ತಂಗಿಗೆ ಸಂದೇಹ ಇದೆ ಎನ್ನುವುದು ಹೇಳಿದೀಯ ತಾನೆ, ಮತ್ತೇನೆ? ಅಕ್ಷಯ್ ಮಾತು ಕೇಳಿ ಹರಿತಾ ಚೆನ್ನಾಗಿದ್ರೆ ನನಗೆ ಅಷ್ಟೇ ಸಾಕು, ಆದ್ರೆ ಸಂದೇಹಪಟ್ಟು ಎಲ್ಲಿ ಅವಳ ಜೀವನನ ಹಾಳ್ ಮಾಡ್ಕೋತಾಳೋ ಅಂತ ನನಗೆ ತುಂಬಾ ಭಯ ಆಗ್ತಿದೆ ಕಣೆ. ಅದೆಲ್ಲ ಏನೂ ಇಲ್ಲ ಕಣೆ ಚಂದ್ರಿಕಾ, ದಿನಗಳು ಕಳೆದಂತೆ ಒಬ್ರಿಗೊಬ್ರು ಸರಿಯಾಗ್ತಾರೆ, ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಅವರಿಬ್ರು ಸಂತೋಷವಾಗಿರ್ತಾರೆ ಹಾಗೆ ಅಂತ ಕಮಲ ಹೇಳಿದಾಗ ಚಂದ್ರಿಕಾ ಸಂತೋಷಪಟ್ಲು. ಆ ನಂತರ ಸಂತೋಷದಿಂದ ಮಾವಿನ ಹಣ್ಣನ್ನು ತೆಗೆದುಕೊಂಡು ಮಾರ್ಕೆಟಿಗೆ ವ್ಯಾಪಾರಕ್ಕೆ ಹೊರಟ್ಲು. ಹರಿತಾ ಮನೆಯಿಂದ ಹೊರಗೆ ಬಂದ್ಲು. ಸರಿತಾ ಹೊರಗಡೆ ನಿಂತಿದ್ಲು. ಸರಿತನಿಗೆ ಹಣವನ್ನು ಕೊಟ್ಟು, ನಿನ್ ಸಂಬಳ ಎಷ್ಟು ಸರಿತಾ? ಹತ್ತು ಸಾವಿರ ಕೊಡ್ತಾರಮ್ಮ, ಈ ತಿಂಗಳಿಂದ ಹನ್ನೊಂದ್ ಸಾವಿರ ಕೊಡ್ತೀನಿ ಅಂತ ಹೇಳಿದ್ರು. ಯಾಕೋ? ಓಹೋ, ನಾನ್ ಬರ್ತಾ ಇದ್ದೀನಿ ಅಂತನಾ? ಹೌದಮ್ಮ, ನೀವು ಬರ್ತೀರಾ ಅಂತ. ನೀವು ಬಂದ ತಕ್ಷಣ ನನ್ನ ಕೆಲ್ಸದಿಂದ ತೆಗ್ದ್ಬಿಟ್ರಿ. ಏನ್ ಮಾಡೋದಮ್ಮ, ನಾನು ಒಂದ್ ಲಕ್ಷ ಚೀಟಿ ಕಟ್ಟೋಣ ಅನ್ಕೊಂಡಿದ್ದೆ. ನನ್ನ ಆಸೆ ನಿರಾಸೆ ಆಯಿತು. ಅದ್ರಲ್ಲಿರೋದ್ ಕೂಡ ಒಂದ್ ಲಕ್ಷನೇ. ಆ ಮಾತು ಕೇಳಿ ಸರಿತಾ ಸಂತೋಷಪಟ್ಲು. ಅಮ್ಮ, ನೀವು ದೇವತೆ, ನೀವು ಮಾಡಿದ ಸಹಾಯನ ನಾನು ಯಾವತ್ತೂ ಮರೆಯಲ್ಲ. ಸರಿತಾ, ಆ ಕಡೆ ಈ ಕಡೆ ಅಂತ ಎಷ್ಟು ಕೆಲಸ ಮಾಡ್ತೀಯಾ? ನೀನು ಈ ಹಣವನ್ನು ಇಟ್ಕೊಂಡು ಯಾವ್ದಾದ್ರೂ ಫುಡ್ ಬಿಸ್ನೆಸ್ ಅನ್ನು ಆರಂಭಿಸು, ನಿನಗೆ ಒಳ್ಳೇದಾಗುತ್ತೆ ಅಲ್ವಾ? ಸರಿ ಅಮ್ಮನವ್ರೇ, ಹಾಗೆ ಅಂತ ಹೇಳಿ ಹರಿತಾ ಅಲ್ಲಿಂದ ಹೊರಟೋದ್ಲು. ಮನೆಯಲ್ಲಿ ಕೆಲಸ ಮಾಡೋರು ಇಷ್ಟೊಂದು ಸುಂದರವಾಗಿದ್ರೆ ಮನೆಯಲ್ಲಿ ನಾವು ಕಣ್ಣಿಗೆ ಮೆಣಸಿನ್ಕಾಯಿ ಹಾಕೋಬೇಕು ಹಾಗೆ ಅನ್ಕೊಂಡು ಹರಿತಾ ಕಿಚನಿಗೆ ಹೋಗಿ ಅಂದಿನಿಂದ ಆಕಾಶಿಗೆ ಇಷ್ಟವಾದಂತಹ ಎಲ್ಲ ಅಡುಗೆಯನ್ನು ಮಾಡಿಕೊಟ್ಲು. ಅವನು ಕೂಡ ಸಂತೋಷಪಟ್ಟ. ಚಂದ್ರಿಕಾ ಹಗಲಿಡೀ ಕಷ್ಟಪಟ್ಟು ಮಾವಿನ ಹಣ್ಣಿನ ವ್ಯಾಪಾರ ಮಾಡಿ ಆ ನಂತರ ಮನೆಗೆ ಬಂದು ತಂಗಿಯ ಬಳಿ ಫೋನ್ನಲ್ಲಿ ಮಾತಾಡಿ ಹೊಟ್ಟೆ ತುಂಬಾ ಊಟ ಮಾಡಿ ನೆಮ್ಮದಿಯಾಗಿ ಮಲಗಿ ಆರಾಮವಾಗಿ ನಿದ್ರೆ ಮಾಡಿದ್ಲು. ಎರಡು ದಿನಗಳ ನಂತರ ಅಕ್ಷಯ ತಂದೆ ತಾಯಿ ಕಾಮೇಶ್ವರಿ ರಂಗಾರಾವ್ ಮನೆಗೆ ಬಂದ್ರು. ಅದರಿಂದ ಹರಿತನಿಗೆ ಮನೆಯಲ್ಲಿ ಕೆಲಸ ಅಧಿಕವಾಯಿತು. ಬಟ್ಟೆ ಒಗೆಯುವುದು, ಅತ್ತೆ ಮಾವನಿಗೆ ಇಷ್ಟವಾದ ಅಡುಗೆ ಮಾಡಿ ಕೊಡುವುದು, ಅತ್ತೆಯಾದ ಕಾಮೇಶ್ವರಿಗೆ ಕಾಲು ಹಿಡಿದು ಕೊಡುವುದು ಅಂತ ಹರಿತನಿಗೆ ಕೆಲಸ ಇನ್ನಷ್ಟು ಹೆಚ್ಚಾಯಿತು. ಇದರಿಂದ ಅವಳಿಗೆ ರೆಸ್ಟೇ ಇರಲಿಲ್ಲ. ಒಂದು ದಿನ ಆಯಾಸವಾಗಿ ಮಲಗಿದ್ದ ಹರಿತನನ್ನು ಅಕ್ಷಯ್ ಹೀಗೆ ಕೇಳಿದ. ಏನ್ ಹರಿ, ಇವತ್ತು ತುಂಬಾ ಆಯಾಸವಾಗಿ ಕಾಣ್ತಾ ಇದ್ದೀಯಾ? ನಾನೀಗ ಹೇಳ್ತಾ ಇದ್ದೀನಿ ಅಂತ ಬೇಜಾರ್ ಮಾಡ್ಕೋಬೇಡಿ, ನನ್ ಕಷ್ಟವನ್ನು ನಿಮ್ ಜೊತೆ ತಾನೇ ಹೇಳಕ್ಕಾಗೋದು. ನೀನು ಏನ್ ಹೇಳಕ್ ಬರ್ತಿದ್ಯಾ ಅಂತ ನಂಗ್ ಗೊತ್ತಾಯ್ತು ಹರಿತಾ, ನಮ್ ತಂದೆ ತಾಯಿ ಬಗ್ಗೆ ತಾನೇ. ಆ ಮಾತು ಕೇಳಿ ಹರಿತಾ ಮೌನವಾಗಿ ನೋಡಿದ್ಲು. ಅವರು ನಮ್ ಜೊತೆನೆ ನಮ್ಮನೆಯಲ್ಲೇ ಇರ್ತಾರೆ. ಅವ್ರನ್ನ ಅನಾಥಾಶ್ರಮದಲ್ಲಿ ಓಲ್ಡ್ ಏಜಲ್ಲೆಲ್ಲ ನನ್ನಿಂದ ಸೇರ್ಸಕ್ಕಾಗಲ್ಲ. ಅದಕ್ಕೆ ಹೇಳೋದು ಕೆಲ್ಸದವ್ರನ್ನ ಇಟ್ಕೋ ಅಂತ. ಕೆಲ್ಸದವ್ರು ನಮ್ ತಂದೆ ತಾಯಿ ಕೆಲ್ಸವನ್ನು ನೋಡ್ಕೋತಾರೆ. ನೀನು ಅವ್ರಿಗೆ ಇಷ್ಟವಾದ ಅಡಿಗೆಯನ್ನು ಮಾಡ್ಕೊಡು, ನನ್ನ ನೋಡ್ಕೋ. ಕೆಲ್ಸದವ್ರನ್ನ ಇಡ್ಲೇಬೇಕಾ? ಆಮೇಲೆ ನಿನ್ನಿಷ್ಟ. ನಮ್ಮ ತಂದೆ ತಾಯಿಯ ಕೆಲ್ಸವನ್ನು ನೋಡ್ಕೊಂಡು ಅವ್ರ ಬಟ್ಟೆ ಎಲ್ಲ ಒಗೆಯೋದು ನಿನಗಾದ್ರೆ ನೀನೇ ನೋಡ್ಕೋ. ಅದೆಲ್ಲ ಆಗೋದಿಲ್ಲ ಅಂದ್ರೆ ಖಂಡಿತವಾಗಿ ಮನೆ ಕೆಲ್ಸಕ್ಕೆ ಜನ ಬೇಕೇ ಬೇಕು, ಕೆಲ್ಸದವ್ರು ಬೇಕೇ ಬೇಕು. ಯಂಗಾಗಿರೋರಂದ್ರೆ ಬೇಗ ಬೇಗ ಕೆಲ್ಸ ಮಾಡ್ಕೋತಾರೆ. ಆ ಮಾತು ಕೇಳಿ ಹರಿತಾ ಆಲೋಚನೆಯಲ್ಲಿ ಮುಳುಗಿದ್ಲು.
ನಾನು ತಂದೆ ತಾಯಿನ ಹೋಗಿ ನೋಡಿ ಬರ್ತೀನಿ ಹಾಗೆ ಅಂತ ಹೇಳಿ ಅಕ್ಷಯ್ ಆ ರೂಮಿನಿಂದ ಹೊರಗಡೆ ಹೋದ. ಹರಿತಾ ಮಲಗಿದಲ್ಲೇ ಮಲ್ಕೊಂಡು ಏನೋ ಒಂದು ಆಲೋಚನೆ ಮಾಡ್ಕೊಂಡು ಕೆಲ್ಸದವ್ರು ಬೇಕಾ ಅಂತ ಆಲೋಚನೆ ಮಾಡ್ತಿದ್ಲು. ವಯಸ್ಸಲ್ಲಿ ಇರುವ ಹುಡುಗಿಯನ್ನು ಕೆಲ್ಸಕ್ಕೆ ಇಟ್ಕೊಂಡ್ರೆ ನನ್ನ ಕೆಲ್ಸವನ್ನು ಎಲ್ಲ ಅವಳೇ ಮಾಡ್ತಾಳೆ. ಆದ್ರೆ ನನ್ನ ಅಕ್ಷಯ್ನ ಅವಳ ಅಂದದಿಂದ ಬುಟ್ಟಿಗಾಕೊಂಡ್ರೆ ಆಮೇಲೆ ನನಗೆ ದೊಡ್ಡ ತಲೆನೋವೇ ಬರುತ್ತೆ. ವಯಸ್ಸಾದವ್ರನ್ನ ಕೆಲ್ಸದಲ್ಲಿ ಇಟ್ಕೊಳ್ಳೋಣ ಅಂದ್ರೆ ಕೆಲವೊಮ್ಮೆ ಅವರಿಗೆ ಕೆಲ್ಸ ಮಾಡಕ್ಕಾಗಲ್ಲ, ಅವ್ರ ಕೆಲ್ಸ ಕೂಡ ನಾನೇ ಮಾಡ್ಬೇಕಾಗುತ್ತೆ. ಇವಾಗ ನಾನು ಏನ್ ಮಾಡೋದು? ಹೀಗೆ ಆಲೋಚನೆಯನ್ನು ಮಾಡ್ತಾ ಇದ್ದಾಗ ಅಕ್ಕ ಕಾಲಿಂಗ್ ಅಂತ ಮೊಬೈಲ್ ರಿಂಗ್ ಆಗ್ತಾ ಇತ್ತು. ಅಕ್ಕ ಫೋನ್ ನೋಡಿದ ತಕ್ಷಣ ಹರಿತನಿಗೆ ಒಂದು ಆಲೋಚನೆ ಬಂತು. ಸಂತೋಷದಲ್ಲಿ ಅವಳ ಮುಖ ಪ್ರಕಾಶವಾಯಿತು. ಮನೆಗೆ ಯಾವುದೋ ಒಂದು ಕೆಲ್ಸದವ್ರನ್ನ ಇಟ್ಕೊಳಕ್ಕೆ ನನ್ನ ಅಕ್ಕನೇ ಕರ್ಕೊಂಡು ಇಟ್ಕೊಂಡ್ರೆ ಕೆಲ್ಸ ಕೂಡ ಅವಳು ಬೇಗ ಬೇಗ ಮಾಡ್ತಾಳೆ. ಅವಳು ಕಪ್ಪಾಗಿರುವ ಕಾರಣದಿಂದ ಯಾರೂ ಅವಳ ಜೊತೆ ಮಾತಾಡಕ್ಕೆ ಇಷ್ಟಪಡೋದಿಲ್ಲ. ಯಾರೋ ಒಬ್ಬರನ್ನ ಕರೆದು ಕೆಲ್ಸ ಮಾಡಿಸ್ಲಿಕ್ಕೆ ನನ್ನ ಅಕ್ಕನೇ ಕರೆದು ಕೆಲ್ಸ ಮಾಡಿಸ್ತೀನಿ ಹಾಗೆ ಅಂತ ಕಾಲ್ನ ರಿಸೀವ್ ಮಾಡಿದ್ಲು. ಸ್ವಲ್ಪ ಹೊತ್ತು ಅಕ್ಕನನ್ನು ವಿಚಾರಿಸಿದ ನಂತರ ಅಕ್ಕನ ಬಳಿ ಮಾತಾಡಿದ್ಲು. ಅಕ್ಕ ಕೂಡ ಅದಕ್ಕೆ ಒಪ್ಪಿಕೊಂಡು ತುಂಬಾ ಸಂತೋಷಪಟ್ಲು. ಹೇಗೋ ನನ್ ತಂಗಿ ನನ್ನ ಕರಿತಾ ಇದ್ದಾಳೆ, ನನ್ ತಂಗಿ ಜೊತೆನೇ ಇದ್ಕೊಂಡು ಅವಳಿಗೆ ಬೇಕಾಗಿದ್ದನ್ನೆಲ್ಲ ಮಾಡಿಕೊಟ್ಟು ಅವಳ ಜೊತೆನೇ ಇರ್ತೀನಿ. ನನ್ ತಂಗಿ ಜೊತೆನೇ ಇರ್ಲಿಕ್ಕೆ ನನಗೂ ಕೂಡ ತುಂಬಾ ಸಂತೋಷ ಆಗ್ತಿದೆ ಹಾಗೆ ಅಂತ ಹೇಳಿ ಮರುದಿನನೇ ಕಪ್ಪಾಗಿರುವ ಚಂದ್ರಿಕಾ ತಂಗಿಯ ಮನೆಗೆ ಹೋದ್ಲು. ಅಕ್ಷಯ್ ಅಭಿಮಾನದಿಂದ ಮಾತಾಡ್ದ. ಕಪ್ಪಾಗಿರುವ ಅಕ್ಕ ಕೂಡ ಚೆನ್ನಾಗಿ ಮಾತಾಡಿದ್ಲು. ಆನಂತರ ತಂಗಿಯಾದ ಹರಿತಾ ತನ್ನ ಅತ್ತೆ ಮಾವನನ್ನು ಪರಿಚಯ ಮಾಡಿಸಿದ್ಲು. ಅವರ ಪರಿಚಯ ಆದ ತಕ್ಷಣ ಅತ್ತೆ ಮಾವನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದ್ಲು. ಅದನ್ನು ನೋಡಿ ಅವಳ ವಿನಯತೆ ಅವರಿಗೆ ತುಂಬಾ ಇಷ್ಟವಾಯಿತು. ಆನಂತರ ಮನೆ ಕೆಲಸ ಮಾಡಲು ಆರಂಭಿಸಿದ್ಲು. ಎಲ್ಲರೂ ಸಂತೋಷವಾಗಿದ್ರು, ತಂಗಿಯಾದ ಹರಿತನನ್ನು ಬಿಟ್ಟು. ಕಪ್ಪಾಗಿರುವ ನನ್ನ ಅಕ್ಕನನ್ನು ಕರ್ಕೊಂಬಂದು ಕೆಲ್ಸಕ್ಕೆ ಇಟ್ಕೊಂಡ್ರೆ ಏನ್ ತೊಂದ್ರೆ ಇಲ್ಲ ಅನ್ಕೊಂಡ್ರೆ ನನ್ ಗಂಡನ್ ಜೊತೆ ನಗ್ನಗ್ತಾ ಮಾತಾಡ್ತಾಳೆ. ಅಕ್ಷಯ್ ಕೂಡ ಅಕ್ಕನ್ ಕೈಯಿಂದ ಎಲ್ಲ ಕೆಲ್ಸವನ್ನು ಮಾಡಿಸ್ಕೋತಿದ್ದಾರೆ. ಮನೇಲಿದ್ರೆ ಲಂಚ್ ಕೂಡ ಅವಳೇ ಹಾಕೋತಾಳೆ. ನನ್ ಕೈಯಿಂದ ಯಾವ ಕೆಲ್ಸ ಕೂಡ ಮಾಡಿಸ್ಕೋತಾನೇ ಇಲ್ಲ. ಹೀಗೆ ಆದ್ರೆ ನನ್ನ ಅಕ್ಷಯಿಂದ ದೂರ ಆಗ್ತೀನಿ. ಅದಕ್ಕೆ ಅಂತ ಇನ್ನೊಂದು ಕೆಲ್ಸದವಳನ್ನ ಕೂಡ ಹುಡ್ಕಕ್ಕಾಗಲ್ಲ. ಇದಕ್ಕೇನಾದ್ರೂ ಒಂದು ಪರಿಷ್ಕಾರ ಮಾಡ್ಬೇಕು. ಆ ದಿನ ರಾತ್ರಿ ಕಿಚನ್ನಲ್ಲಿ ಮಲಗಿರುವ ತನ್ನ ಅಕ್ಕನನ್ನು ನೋಡಿದ್ಲು. ಪ್ರತಿದಿನ ಅಕ್ಕ ಕಿಚನ್ನಲ್ಲೇ ಮಲ್ಕೋತಾಳೆ, ಇದನ್ನೇ ಅವಳ ರೂಮನ್ನಾಗಿ ಮಾಡ್ಬಿಟ್ರೆ? ಹೀಗೆ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿದ್ಲು. ಒಂದು ಐಡಿಯಾ ಬಂತು. ಆ ಐಡಿಯಾ ಅವಳಿಗೆ ಕೂಡ ಇಷ್ಟವಾಗಿತ್ತು. ಹರಿತಾ ಸಂತೋಷಪಟ್ಲು. ಈ ರೂಮನ್ನೇ ಅಕ್ಕನ ರೂಮಾಗಿ ಬದಲಾಯಿಸಿ ಇದಕ್ಕೆ ಕಿಟಕಿ ಇಡ್ಬೇಕು. ಆಗ ಅಕ್ಕ ಹೊರಗಡೆ ಬರದೆ ಈ ರೂಮಲ್ಲೇ ಇದ್ದು ಎಲ್ಲವನ್ನೂ ಕೊಡ್ತಾಳೆ. ಹೀಗೆ ಆಲೋಚನೆ ಮಾಡ್ಕೊಂಡು ನೆಮ್ಮದಿಯಾಗಿ ನಿದ್ರೆ ಮಾಡಿದ್ಲು. ಒಂದು ದಿನ ಚಂದ್ರಿಕಾ ಮಾರ್ಕೆಟಿಗೆ ಹೋಗಿ ತರಕಾರಿಯನ್ನು ತರುವಷ್ಟರಲ್ಲಿ ಮನೆಯ ಅಡುಗೆ ಮನೆಗೆ ಕನ್ನಡಿಯೆಲ್ಲ ಹಾಕಿದ್ಲು. ಏನ್ ತಂಗಿ, ಈ ಅಡುಗೆ ಮನೆ ಹೀಗಾಗಿದೆ? ಹೌದಕ್ಕ, ನೀನ್ ಯಾವಾಗ್ಲೂ ಅಡುಗೆ ಮನೆಯಲ್ಲೇ ಮಲ್ಕೋತೀಯ, ಅದು ನನ್ಗೆ ಇಷ್ಟ ಆಗಲ್ಲ. ಅದಕ್ಕೆ ನಿನಗೆ ಅಂತ ಒಂದ್ ರೂಮ್ ಬೇಕಲ್ವಾ? ಇನ್ ಮುಂದೆ ನೀನು ಈ ರೂಮಲ್ಲೇ ಇರು. ಅತ್ತೆ ಮಾವನಿಗೆ ಏನಾದ್ರೂ ಬೇಕು ಅಂದ್ರೆ ನನ್ನ ಕೇಳ್ತಾರೆ, ನಾನ್ ಬಂದು ನಿನ್ನ ಕೇಳ್ತೀನಿ. ಆವಾಗ ನೀನು ಮಾಡ್ಕೊಡ್ಬೋದಲ್ವಕ್ಕ? ನೀನ್ ಕೂಡ ನಾನ್ ಹೇಳಿದ್ದು ಮಾಡ್ಕೊಡ್ಬೋದಕ್ಕ?
ರುಚಿ ತನ್ನ ತಂಗಿ ಹರಿತಾ ಯಾಕೆ ಹೀಗೆ ಮಾಡ್ತಾ ಇದ್ದಾಳೆ ಅಂತ ಚಂದ್ರಿಕನಿಗೆ ಕೂಡ ಅರ್ಥವಾಯಿತು. ಅಂದಿನಿಂದ ಚಂದ್ರಿಕಾ ಏನೂ ಮಾತನಾಡದೆ ಆ ಕನ್ನಡಿಯ ರೂಮೊಳಗೆ ಇದ್ಕೊಂಡು ಅಡುಗೆಯನ್ನೆಲ್ಲ ಮಾಡಿ ತನ್ನ ತಂಗಿ ಏನ್ ಕೇಳ್ತಾಳೋ ಅದನ್ನೆಲ್ಲ ಮಾಡಿಕೊಟ್ಟು ಸಂತೋಷದಿಂದ ತಂಗಿಯನ್ನು ಪಕ್ಕದಲ್ಲೇ ಇದ್ದು ನೋಡ್ಕೊಂಡು ಸಂತೋಷವಾಗಿ ತನ್ನ ಜೀವನವನ್ನು ಸಾಗಿಸ್ತಾ ಇದ್ಲು. ಸಮಯ ರಾತ್ರಿ ಒಂಬತ್ತು ಗಂಟೆ. ಕಲ್ಯಾಣಪುರದ ಪಕ್ಕದಲ್ಲಿರುವ ಗ್ರಾಮದಲ್ಲಿ ಚಿನ್ನ ಬೆಳ್ಳಿಯ ಮನೆ ಪಳಪಳ ಅಂತ ಹೊಳಿತಾ ಇತ್ತು. ಚಿನ್ನದ ಮನೆಯಿಂದ ಹೆಂಡತಿಯಾದ ಸುರೇಖ ದೆವ್ವ, ಬೆಳ್ಳಿಯ ಮನೆಯಿಂದ ಗಂಡನಾದ ಶೇಖರ್ ದೆವ್ವ ಹೊರಗಡೆ ಬಂದ್ರು. ಆ ಎರಡು ದೆವ್ವಗಳು ಚಿನ್ನ ಬೆಳ್ಳಿಯ ಮನೆಯನ್ನು ನೋಡಿ, ಏನ್ರಿ, ನಮ್ಮ ಸೇಡನ್ನು ತೀರಿಸಿಕೊಂಡ ನಂತರ ನಮ್ಮ ಮನೆಯನ್ನು ಕೊಡುವುದು ಯಾವಾಗ? ರಾತ್ರಿ ಆಗುವಾಗನೇ ಶಾಂತಮ್ಮ ಚಿಕ್ಕಮ್ಮನ ಮನೆಯ ಮರದ ಮೇಲೆ ಹೋಗಿ ಎಷ್ಟು ದಿನ ಅಂತ ಕೂರೋದು? ನಮಗೆ ಈ ದೆವ್ವದ ಜೀವನ ಏನೂ ಕೂಡ ಅರ್ಥ ಆಗ್ತಿಲ್ಲ ರೀ. ಹೀಗೆ ಅವಸರಪಟ್ರೆ ಹೇಗೆ ಸುರೇಖಾ? ಸಮಯಕ್ಕೋಸ್ಕರ ನಾವು ಕಾಯಲೇಬೇಕು. ನಮ್ಮ ಸೇಡನ್ನು ತೀರಿಸಿಕೊಳ್ಳುವವರು ಯಾವಾಗ ಯಾವಾಗ ಬರ್ತಾರೆ ಅಂತ ನೋಡ್ತಾ ಇರ್ಬೇಕು. ಯಾರು ನಿಮ್ಮ ಶಾಂತಮ್ಮನ ಚಿಕ್ಕಮ್ಮನಿಗೆ ಎದುರು ಎದುರು ಮಾತಾಡಿ ಜಗಳ ಮಾಡ್ತಾರೋ ಅವರೇ ನಮಗೆ ಬೇಕಾಗಿರೋದು. ಅಂಥವರಿಗೆ ನಾವು ಈ ಮನೆಯನ್ನು ಕೊಡಬೇಕು. ಅದೆಲ್ಲ ನಡಿಬೇಕು ಅಂದ್ರೆ ನಾವು ನಿಮ್ಮ ಶಾಂತಮ್ಮನ ಚಿಕ್ಕಮ್ಮನ ಮನೆಗೆ ಹೋಗ್ಬೇಕು. ಅವರ ಮನೆ ಮುಂದೆ ಇರುವ ಮರದ ಮೇಲೆ ಕೂತ್ಕೊಂಡು ಕಾವಲು ಕಾಯ್ಬೇಕು. ಆ ನಾನ್ ನಿಮಗೆ ಎಷ್ಟು ಸಲ ಹೇಳಿದ್ದೀನಿ, ಆ ಮನೆ ನಮ್ಮ ಚಿಕ್ಕಮ್ಮಂದಲ್ಲ, ಆ ಮನೆ ನಮ್ದು. ನಾನು ಸವತಿಯ ಮಗಳು ಅಂತ ನಮ್ ಚಿಕ್ಕಮ್ಮನನ್ನ ಸರಿಯಾಗಿ ನೋಡೋದಿಲ್ಲ ಅಂತ ನಮ್ ತಂದೆ ಆ ಮನೆನ ನನ್ನ ಹೆಸ್ರಲ್ಲಿ ಬರೆದ್ರು. ನಮ್ಮ ತಂದೆ ತೀರ್ಕೊಂಡ ಮೇಲೆ ಕೂಡ ನಾನು ಮಹಾರಾಣಿಯಾಗಿ ಇದ್ದೀನಿ ಅಂತ ನನಗೆ ಸಣ್ಣ ವಯಸ್ಸಲ್ಲೇ ಮದುವೆ ಮಾಡಿ ನಾವು ಕುಡಿಯುವ ಹಾಲಲ್ಲಿ ವಿಷ ಬೆರೆಸಿ ನಮ್ಮನ್ನು ಕೊಂದು ಬಿಟ್ರು. ಸುರೇಖಾ, ಇವಾಗ ನಡೆದಿರೋ ವಿಚಾರದ ಬಗ್ಗೆ ಆಲೋಚನೆ ಮಾಡಬಾರ್ದು. ಮುಂದೆ ನಡಿಬೇಕಾದ ವಿಚಾರದ ಬಗ್ಗೆನೇ ನಾವು ಆಲೋಚನೆ ಮಾಡ್ಬೇಕು. ಬಾ, ಮನೆಗೆ ಹೋಗಿ ಆ ಶಾಂತಮ್ಮನ ರಾಜಭೋಗ ಜೀವನವನ್ನು ನೋಡೋಣ. ಊರಲ್ಲಿ ನಮಗೆ ತಿಳಿಯದಿರುವ ಹೊಸ ಮುಖ ಏನಾದ್ರೂ ಕಾಣುತ್ತಾ ಅಂತ ನೋಡೋಣ. ಹೀಗೆ ಎರಡು ದೆವ್ವಗಳು ಸೇರಿ ಶಾಂತಮ್ಮ ಮನೆ ಮುಂದೆ ಇರುವ ಮರದ ಮೇಲೆ ಬಂದು ಕೂತ್ಕೊಂಡು ಸುರೇಖಾ ಮನೆಯನ್ನು ನೋಡ್ತಾ ಇರುವಾಗ, ಸುರೇಖಾ, ಇದು ನಮ್ಮ ಮನೆ. ನಾವು ಮಾಡುವುದನ್ನು ಮಾಡಿದ್ರೆ ಯಾವಾಗ್ಲ ಮನೆಯಲ್ಲೇ ಇರ್ಬೋದು. ನೀನು ಬೇಜಾರ್ ಮಾಡ್ಬೇಡ. ನಮಗೆ ಬೇಕಾದವರು ಸಿಕ್ಕಿದ ತಕ್ಷಣ ನಾವು ಆ ಮನೆಯೊಳಗೆ ಹೋಗೋಣ. ಸುರೇಖಾ ಶೇಖರ್ ಗಾಳಿಯಲ್ಲಿ ಸುತ್ತಾಡುತ್ತಾ ಆ ಊರಿಗೆ ಯಾರಾದ್ರೂ ಹೊಸದಾಗಿ ಬರ್ತಾರಾ ಅಂತ ನೋಡ್ತಾ ಇರುವಾಗ ಅದೇ ಊರಲ್ಲಿರುವ ಒಂದು ಮರದ ಕೆಳಗೆ ತುಂಬಾ ಚಿಂತೆಯಿಂದ ಕೂತಿರುವ ಅಕ್ಕ ತಂಗಿಯರಾದ ಹರಿತಾ ಮತ್ತು ಚಂದ್ರಿಕನನ್ನು ನೋಡಿದ್ರು. ಅವರ ಕಣ್ಣಿಗೆ ಕಾಣದ ಹಾಗೆ ಕೂತ್ಕೊಂಡು ಅವರು ಮಾತನಾಡುವುದನ್ನು ಕೇಳಿಸ್ಕೊಳ್ತಾ ಇದ್ರು. ಏನ್ ಊರಕ್ಕ ಇದು, ತುಂಬಾ ಹಸಿವಾಗ್ತಿದೆ, ಸ್ವಲ್ಪ ಊಟ ಕೊಡಿ ಅಂದ್ರೂ ಕೂಡ ಯಾರೂ ಊಟ ಕೊಡ್ತಾ ಇಲ್ಲ.
ಸರಿ, ಏನಾದ್ರೂ ಕೆಲ್ಸ ಇದ್ರೆ ಹೇಳಿ, ನಾವು ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಯಾರೂ ಕೆಲ್ಸನೂ ಕೊಡ್ತಾ ಇಲ್ಲ. ಹೀಗಿದ್ರೆ ಈ ಊರಲ್ಲಿ ಹೇಗಕ್ಕ ಜೀವನ ಮಾಡೋದು? ಏನ್ ಮಾಡೋದು ತಂಗಿ, ಏನೇ ಆದ್ರೂ ಕೂಡ ನಾವು ಊರೂರು ತಿರುಗಿ ವಲಸೆ ಹೋಗ್ತಾ ಆ ಊರಲ್ಲಿ ಜೀವನ ಮಾಡ್ತೀವಿ. ಇನ್ ಮುಂದೆ ಏನೇ ಆದ್ರೂ ಸರಿ ನಾವು ಇದೇ ಊರಲ್ಲಿ ಇದ್ದುಕೊಂಡು ಜೀವನ ಮಾಡ್ಕೊಂಡು ಎಲ್ಲೋ ಒಂದು ಕಡೆ ಸಿಕ್ಕಿದ ಕೆಲ್ಸವನ್ನು ಮಾಡ್ತಾ ಇರೋಣ. ಅಕ್ಕ, ನಾವು ಈ ಊರಲ್ಲಿ ಇರ್ಲಿಕ್ಕೆ ಇಲ್ಲಿರುವ ಜನರು ಬಿಡ್ತಾರಾ? ಈ ಊರಿನವ್ರನ್ನ ಗಮನಿಸಿದ್ಯಮ್ಮ? ಯಾರು ನಮ್ನ ನೋಡಿದ್ರು ಶಾಂತಮ್ಮನ ಕೇಳಿದ್ರ ಅಂತ ಕೇಳ್ತಾರೆ. ಈ ಊರಲ್ಲಿ ಶಾಂತಮ್ಮ ಯಾರು? ಅವರ ಮಾತನ್ನು ಕೇಳ್ತಾ ಇದ್ದ ಸುರೇಖ ಶೇಖರಿಗೆ ತುಂಬಾ ಸಂತೋಷವಾಯಿತು. ಅವರಿಗೆ ಮೊದಲು ಊಟ ಕೊಟ್ಟು ಶಾಂತಮ್ಮನ ಬಗ್ಗೆ ಹೇಳಿ, ಮಾಡಬೇಕಾದ ಕೆಲ್ಸದ ಬಗ್ಗೆ ಹೇಳಿ ಅವರಿಗೆ ಚಿನ್ನ ಮತ್ತು ಬೆಳ್ಳಿಯ ಮನೆಯನ್ನು ಕೊಡೋಣ ಅಂತ ಆಲೋಚನೆ ಮಾಡಿ ತಕ್ಷಣ ಅಲ್ಲಿಂದ ಮಾಯವಾಗಿ ಘಮಘಮವಾದ ಊಟವನ್ನು ತಂದುಕೊಟ್ರು. ಅಕ್ಕ ತಂಗಿಯರಿಬ್ಬರು ದೆವ್ವವನ್ನು ನೋಡಿ ಭಯಪಟ್ರು. ಭಯಪಡಬೇಡಿ, ನಾವು ನಿಮಗೆ ಒಳ್ಳೇದನ್ನೇ ಮಾಡ್ಲಿಕ್ಕೆ ಬಂದಿದ್ದೀವಿ, ಮೊದಲು ಈ ಊಟವನ್ನು ಮಾಡಿ. ಹೀಗೆ ಊಟ ಮತ್ತು ವಾಟರ್ ಬಾಟಲ್ ಅನ್ನು ಕೊಟ್ರು. ಅಕ್ಕ ತಂಗಿಯರಿಬ್ಬರು ಕ್ಷಣ ಕೂಡ ಆಲೋಚನೆ ಮಾಡದೆ ಗಬಗಬ ಅಂತ ಊಟವನ್ನು ಮಾಡಿದ್ರು. ಅವರ ಪಕ್ಕದಲ್ಲಿ ದೆವ್ವಗಳಿಬ್ಬರು ಕೂತ್ಕೊಂಡಿದ್ರು. ಅವರು ಊಟ ಮಾಡಿದ ನಂತರ ಅವರ ಜೊತೆಯಲ್ಲೇ ಚಿನ್ನ ಬೆಳ್ಳಿಯ ಮನೆ ಇರುವ ಸ್ಥಳಕ್ಕೆ ಅವರನ್ನು ಕರ್ಕೊಂಡೋದ್ರು. ಅಕ್ಕ ತಂಗಿಯರಿಬ್ಬರು ಆ ಮನೆಯನ್ನು ನೋಡಿ ಆಶ್ಚರ್ಯಪಟ್ರು. ಬೆಳ್ಳಿ ಚಿನ್ನದ ಮನೆ ಹೇಗಿದೆ? ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ. ಇದು ಚಿನ್ನ ಬೆಳ್ಳಿಯ ಮನೆನಾ? ಹೌದು ಹರಿತಾ, ನಾವು ನಿಮಗೆ ಚಿನ್ನ ಬೆಳ್ಳಿಯ ಮನೆಯನ್ನು ಬಹುಮಾನವಾಗಿ ಕೊಡ್ಬೇಕು ಅನ್ಕೊಂಡಿದ್ದೀವಿ. ಯಾಕೆ ಕೊಡ್ತಿದ್ದೀರಾ ಅಂತ ತಿಳ್ಕೊಬೋದಾ? ನೀವು ಕೇಳಿದ್ರು ಕೇಳದಿದ್ರು ನೀವು ಕೇಳಿದ್ರು ಕೇಳದಿದ್ರು ಹೇಳ್ಬೇಕಾದ ಪರಿಸ್ಥಿತಿ ನಮಗೆ ಬಂದಿದೆ. ಈ ಊರಿಗೆ ಮುಖ್ಯಸ್ಥರು ಶಾಂತಮ್ಮ. ಅವಳು ಹೆಸರಿಗೆ ಮಾತ್ರ ಶಾಂತ, ಆದ್ರೆ ನಿಜವಾಗಲೂ ಅವಳ ರೂಪ ದೆವ್ವ. ಯಾವಾಗ್ಲೂ ನಾಯಿ ರೀತಿ ಬೊಗಳ್ತಾ ಇರ್ತಾಳೆ, ಕೋಪ ಜಾಸ್ತಿ. ಯಾರಿಗಾದ್ರೂ ಸಹಾಯ ಮಾಡ್ಬೇಕು ಅಂದ್ರೆ ಮಾಡೋದಿಲ್ಲ. ಯಾರ್ ಕೈಯಲ್ಲಾದ್ರೂ ಕೆಲ್ಸ ಮಾಡಿಸ್ಕೋಬೇಕಂದ್ರೆ ಮಾಡಿಸ್ಕೊಂಡು ಹಣ ಕೊಡೋದಿಲ್ಲ. ಹಣ ಇರುವವರಿಗೆ ಮಾತ್ರ ಗೌರವ ಕೊಡ್ತಾಳೆ. ಅದ್ನ ಬಿಟ್ಟು ಎಷ್ಟೇ ಕಷ್ಟದಲ್ಲಿರುವ ಬಡವರು ಬಂದ್ರೂ ಅವರನ್ನು ನೋಡೋದೇ ಇಲ್ಲ. ಎಷ್ಟು ಗೆಂಜಿ ಕೇಳಿದ್ರೂ ಅವರ ಕೆಲಸವನ್ನು ಮಾಡಿಕೊಡುವುದಿಲ್ಲ. ಆದ್ರಿಂದ ಈ ಊರಿನವರು ಅವಳನ್ನ ತುಂಬಾನೇ ಬೈತಾ ಇರ್ತಾರೆ. ಆದ್ರೂ ಅವಳಿಗೆ ಯಾರು ಏನೇ ಹೇಳಿದ್ರೂ ಅದ್ರ ಬಗ್ಗೆ ಚಿಂತೆ ಮಾಡುವುದಿಲ್ಲ. ಆ ಮನೆ ಅವಳದಲ್ಲ, ಆ ಮನೆ ನಂದು. ನನ್ನ ಹೆಸರು ಸುರೈಖಾ. ನಾನು ಅವಳ ಸವತಿ ಮಗಳು. ನಮ್ಮ ತಂದೆ ನನ್ನ ಹೆಸರಲ್ಲಿ ಮನೆನ ಬರ್ದಿದ್ರು. ಆಸ್ತಿಗೋಸ್ಕರ ಅವಳು ನಮ್ಮಿಬ್ಬರನ್ನ ಕೊಂದುಬಿಟ್ಲು. ಇವಾಗ ನಮಗೆ ಪೂರ್ತಿ ಪಿಕ್ಚರು ಅರ್ಥ ಆಯ್ತು. ಅದಕ್ಕೆ ನೀವು ರಿವೆಂಜ್ ತಗೋಬೇಕು ಅಂತ ಇದ್ದೀರಾ. ಆ ಕೆಲ್ಸನ ನಮಗ್ ಕೊಡಿ, ನಾವು ನೋಡ್ಕೋತೀವಿ. ನಾಳೆಯಿಂದ ನಮ್ ಕೆಲ್ಸವನ್ನು ನಾವಿಬ್ರು ಆರಂಭಿಸ್ತೀವಿ. ಇವಾಗ ಹೋಗಿ ನಿದ್ರೆ ಮಾಡ್ತೀವಿ. ನಡ್ದು ನಡ್ದು ತುಂಬಾ ಆಯಾಸ ಆಗಿದೆ ಹಾಗೆ ಅಂತ ಹೇಳಿ ಅಕ್ಕ ತಂಗಿಯರಿಬ್ಬರು ಮನೆಯೊಳಗೆ ಹೋದ್ರು. ಆದ್ರೆ ದೆವ್ವಗಳಿಬ್ಬರು ಮಾತ್ರ ಶಾಂತಮ್ಮನ ಮನೆಯ ಮುಂದೆ ಇರುವ ಮರದ ಮೇಲೆ ಕೂತ್ಕೊಂಡು ಶಾಂತಮ್ಮ ಯಾವಾಗ ಹೊರಗೆ ಬರ್ತಾಳೆ, ಅವಳ ಮೇಲೆ ಹೇಗೆ ಸೇಡನ್ನು ತೀರಿಸ್ಕೋಬೋದು ಅಂತ ಆಲೋಚನೆ ಮಾಡ್ತಾ ಇದ್ರು.
ಮರುದಿನ ಬೆಳಿಗ್ಗೆ ಆ ಊರಿನ ಒಂದು ಮರದ ಕೆಳಗೆ ಒಂದು ತಿಟ್ಟೆ ಮೇಲೆ ಚಂದ್ರಿಕಾ ಹರಿತಾ ಕೂತಿದ್ರು. ಶಾಂತಮ್ಮ ಬರ್ತಾ ಇರುವ ಕಾರು ಅವರನ್ನು ನೋಡಿ ನಿಂತಿತ್ತು. ಶಾಂತಮ್ಮ ಕಾರಿನಿಂದ ಇಳಿದು ನೋಡಿದ್ರು. ಅವರ ಮುಂದೆ ಜನರು ಓಡಾಡ್ತಾ ಇದ್ರು. ಆದ್ರೆ ಯಾರು ಕೂಡ ಏನಾಯ್ತು ಏನು ಎಂತ ಅಂತ ವಿಚಾರಿಸ್ಲೇ ಇಲ್ಲ. ಆವಾಗ ತರಕಾರಿಯನ್ನು ಮಾರಿಕೊಂಡು ಹೋಗ್ತಾ ಇರುವ ಸುಜಾತಮ್ಮ ಕೂಡ ನೋಡಿ ನೋಡದ ಹಾಗೆ ಹೋಗ್ತಾ ಇದ್ರು. ಆಗ ಅವಳು ಅವರನ್ನು ಕರೆದು, ಏನ್ ಸುಜಾತ, ಮರದ ಹಾಗೆ ನಿಂತಿರುವ ನನ್ನನ್ನು ನೋಡಿ ಏನು ಮಾತನಾಡದೆ ಹೋದ್ರೆ ಹೇಗೆ? ಸತ್ತೋದ ಮನುಷ್ಯ ಜೊತೆ ನನಗೇನ್ ಮಾತು? ಅದಕ್ಕೆ ನಾನು ಹಾಗೇನೆ ಹೋಗ್ತಾ ಇದ್ದೆ. ಸತ್ತೋದ ಮನುಷ್ಯ ಜೊತೆ ಮಾತಾಡಿದ್ರೆ ನಾನು ಕೂಡ ಸತ್ತೋದವಳು ತಾನೇ. ಸತ್ತು ಹೋದ ಮನುಷ್ಯ ಅಲ್ಲ ಕಣೆ, ಮರ ಮರ ಕಣೆ. ಅದೇನೋ ನನಗೇನು ಅರ್ಥ ಆಗ್ತಾ ಇಲ್ಲ. ಇಲ್ಲಿ ನೋಡು ಸುಜಾತ, ಮರದಂತ ಮನುಷ್ಯಿ. ಓ, ಮರದಂತ ಮನುಷ್ಯಿನಾ? ಯಾವ ಮರ? ಆಲದ ಮರನಾ, ತೆಂಗಿನ ಮರನಾ, ಬೇವಿನ ಮರನಾ? ಯಾವ ಮರಮ್ಮ ನೀವು? ಸರಿ ಕಣೆ, ಹೋಗು, ನೀನೋಗಿ ನಿನ್ ಕೆಲ್ಸ ನೋಡ್ಕೋ. ಹೀಗೆ ಅವರನ್ನು ನೋಡಿ ನೋಡದ ಹಾಗೆ ಎಲ್ಲ ಜನರು ಶಾಂತಮ್ಮ ಏನೇ ಕೇಳಿದ್ರೂ ಸಹಾಯ ಮಾಡದೆ ಅಲ್ಲಿಂದ ಹೋಗ್ತಾ ಇದ್ರು. ಆವಾಗ್ಲೇ ಕೆಲ್ಸಕ್ಕೋಸ್ಕರ ಸುತ್ತಾಡ್ತಾ ಇರುವ ಚಂದ್ರಿಕಾ ಮತ್ತು ಹರಿತಾ ಅವಳ ಬಳಿ ಬಂದು ಎಲ್ಲ ವಿಷಯನ ತಿಳ್ಕೊಂಡ್ರು. ಶಾಂತಮ್ಮನನ್ನು ಕಾರೊಳಗೆ ಕೂರಿಸಿ ತಳ್ಳುತ್ತಾ ಶಾಂತಮ್ಮನ ಮನೆ ತನಕ ತಳ್ಕೊಂಡ್ ಬಂದ್ರು. ಊರಿಗೆ ಹೊಸಬ್ರಂಗೆ ಕಾಣ್ತಾ ಇದ್ದೀರಾ, ಏನ್ ಬೇಕು? ಕೆಲ್ಸ ಬೇಕಮ್ಮ. ಓ ಹೌದಾ, ಹಾಗಾದ್ರೆ ನೀವಿಬ್ರು ನನ್ ಜೊತೆನೇ ಇರಿ, ನನ್ ಜೊತೆನೇ ಕೆಲ್ಸ ಮಾಡಿ. ಆದ್ರೆ ಸಂಬಳ ಕೊಡೋದಿಲ್ಲ, ಮೂರೊತ್ತು ಹೊಟ್ಟೆ ತುಂಬಾ ಊಟ ಕೊಡ್ತೀನಿ. ಅಕ್ಕ ತಂಗಿಯರು ಕೂಡ ಒಪ್ಪಿಕೊಂಡ್ರು. ಆ ವಿಷಯವನ್ನು ದೆವ್ವದ ಬಳಿ ಬಂದು ಹೇಳಿದ್ರು. ಅವರು ತುಂಬಾ ಸಂತೋಷಪಟ್ರು. ಹೀಗೆ ದಿನಗಳು ಕಳೆಯಿತು. ಒಂದು ದಿನ ಶಾಂತಮ್ಮ ಮೀನ್ ಸಾರು ಬೇಕು ಅಂತ ಕೇಳಿದ್ಲು. ಅಕ್ಕ ತಂಗಿಯರಿಬ್ಬರು ನದಿಯ ತೀರಕ್ಕೆ ಹೋಗಿ ಮೀನನ್ನು ಹಿಡ್ಕೊಂಡ್ ಬಂದು ಸ್ವಲ್ಪ ಸಮಯದ ನಂತರ ಶಾಂತಮ್ಮ ಕೇಳಿದ ಹಾಗೆ ಮೀನ್ ಸಾರನ್ನು ಮಾಡಿಕೊಟ್ಟಾಗ ಅವಳು ಸಂತೋಷದಿಂದ ತಿಂತಾ ಇರುವಾಗ ಗಂಟಲಲ್ಲಿ ಮುಳ್ಳು ಸಿಕ್ಕಾಕೊಳ್ತು. ಅಮ್ಮ, ನಿಮ್ ಗಂಟ್ಲಲ್ಲಿ ಸಿಕ್ಕಾಕೊಂಡಿರುವ ಆ ಮುಳ್ಳನ್ನು ತೆಗಿಬೇಕು ಅಂದ್ರೆ ನೀವು ಮಾಡಿದ ಮೋಸದ ಬಗ್ಗೆ ಹೇಳ್ಬೇಕು. ಸುರೇಖನ ನೀವೇ ಕೊಲೆ ಮಾಡಿದ್ದು ಅಂತ ಒಪ್ಕೋಬೇಕು. ಶಾಂತಮ್ಮ ಏನೋ ಹೇಳಲಿಕ್ಕೆ ಬರ್ತಾ ಇದ್ರು ಕೂಡ ಮುಳ್ಳು ಸಿಕ್ಕಾಕೊಂಡಿರುವುದರಿಂದ ಅರ್ಥ ಆಗ್ಲಿಲ್ಲ. ಅಕ್ಕ, ಅವರು ಏನೋ ಹೇಳಲಿಕ್ ಬರ್ತಿದ್ದಾರೆ, ಮುಳ್ಳಿಂದ ಅವರು ಹೇಳೋದ್ ಅರ್ಥ ಆಗ್ತಿಲ್ಲ. ನನಗೂ ಅದೇ ಅರ್ಥ ಆಗ್ತಿಲ್ಲ ತಂಗಿ. ಇವರ ಬಾಯಿಂದ ನಿಜವನ್ನು ಹೊರಗೆ ತರ್ಬೇಕು ಅಂದ್ರೆ ಅವರ ಗಂಟಲಿಂದ ಮುಳ್ಳು ತೆಗಿಬೇಕಲ್ವಾ? ಅಯ್ಯೋ ಅಕ್ಕ, ಅವರು ನಿಜನ ಹೇಳ್ಬೇಕಂದ್ರೆ ಬಾಯಿಂದನೇ ಹೇಳ್ಬೇಕು ಅಂತ ಏನೂ ಇಲ್ವಲ್ಲ, ಅವರ ಕೈಯಿಂದನೂ ಹೇಳ್ಬೋದು. ಕೈಯಿಂದ ಹೇಳೋದು ಹೇಗೆ ತಂಗಿ? ಅಕ್ಕ, ಈ ಶಾಂತಮ್ಮ ಯಾರು? ಈ ಊರಿನ ಮುಖ್ಯಸ್ಥರು. ಹಾಗಿರುವಾಗ ಇವರಿಗೆ ಬರೀಲಿಕ್ಕೆ ಓದ್ಲಿಕ್ಕೆ ಗೊತ್ತು ತಾನೇ? ಒಂದು ಪೇಪರಲ್ಲಿ ಮಾಡಿರುವ ಮೋಸದ ಬಗ್ಗೆ ಬರೆದು ಸಹಿ ಹಾಕಿದ್ರೆ ಗೊತ್ತಾಗುತ್ತೆ. ಹೌದು ತಂಗಿ, ನಿನ್ನ ಮೂಳೆ ಒಳ್ಳೆ ಪಾದರಸ ರೀತಿ ಕೆಲ್ಸ ಮಾಡ್ತಿದೆ. ಇನ್ನು ಯಾಕೆ ತಡ ಮಾಡೋದು? ಒಂದು ಪೇಪರ್ ಪೆನ್ನ ತಗೊಂಬಾ. ಶಾಂತಮ್ಮ ಅವಳು ಮಾಡಿದ ಮೋಸದ ಬಗ್ಗೆ ಬರೆದು ಸಹಿ ಹಾಕಿ ಕೊಟ್ರೆ ಅವರ ಗಂಟಲಿನಿಂದ ಸಿಕ್ಕಾಕೊಂಡಿರುವ ಮುಳ್ಳನ್ನ ತೆಗಿಬೋದು.
ಹರಿತಾ ಹೋಗಿ ಪೇಪರ್ ಪೆನ್ನನ್ನು ತಂದ್ಲು. ಶಾಂತಮ್ಮ ಅವರು ಮಾಡಿರುವ ಮೋಸದ ಬಗ್ಗೆ ಅದರಲ್ಲಿ ಬರೆದು ಸಹಿಯನ್ನು ಹಾಕಿದ್ರು. ಹರಿತಾ, ನೀನೋಗಿ ಎಸ್ ಐನ ಕರ್ಕೊಂಬ, ನಾನು ಮುಳ್ಳು ಹೇಗೆ ತೆಗೆಯುವುದು ಅಂತ ಹೇಳ್ಕೊಡ್ತೀನಿ. ಹರಿತಾ ಎಸ್ ಐನ ಕರ್ಕೊಂಬರಕ್ಕೆ ಹೋದ್ಲು. ಶಾಂತಮ್ಮನಿಗೆ ಮುಳ್ಳು ಹೇಗೆ ತೆಗೆಯುವುದು ಅಂತ ಚಂದ್ರಿಕಾ ಹೇಳಿಕೊಟ್ಲು. ಎಸ್ ಐನ ಕರ್ಕೊಂಡು ಹರಿತಾ ಬಂದ್ಲು. ಬರೆದು ಕೊಟ್ಟಿರುವ ಆಧಾರದ ಮೇಲೆ ಶಾಂತಮ್ಮನನ್ನು ಅರೆಸ್ಟ್ ಮಾಡಿ ಕರ್ಕೊಂಡೋದ್ರು. ಸುರೇಖಾ ಶೇಖರ್ ಆತ್ಮಕ್ಕೆ ಶಾಂತಿ ಸಿಕ್ತು. ಚಂದ್ರಿಕಾ ಹರಿತಾ ಮದುವೆಯನ್ನು ಮಾಡಿಕೊಂಡು ಚಿನ್ನ ಬೆಳ್ಳಿಯ ಮನೆಯಲ್ಲಿ ಆರಾಮವಾಗಿ ಜೀವನ ಮಾಡ್ಕೊಂಡು ಬಡವರಿಗೆ ಸಹಾಯ ಮಾಡ್ತಿದ್ರು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕತೆಯೊಂದಿಗೆ ಪುನಃ ನೋಡೋಣ.